ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಬ್ಲೂ ಬಣ್ಣದ್ದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ ಹಾಕಿದ್ರಿ.
ಹೌದು ಸರ್.
ಏನೈತ್ರಿ sir model?
Two thousand ten model sir.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿರೋ ಗಾಡಿಗೆ?
ಹಾಂ, ನಾ ಫಸ್ಟ್ ಓನರ್ ನಾನೇ.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ, ತಾವು ಸಿಂಗಲ್ ಓನರ್ ಇದ್ದೀರಿ?
ಹಾಂ, Single owner.
Okay, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹಾಂ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ತಮ್ಮದು ವೆಹಿಕಲ್ ಕಿಲೋಮೀಟ್ರ್ ಓಡಿರೋದು?
ಸರ್, ಅದು ಸೆವೆಂಟಿ ತೌಸಂಡ್ ಒಳಗಡೆ ಹೋಗಿದೆ ಸರ್.
ಎಪ್ಪತ್ತು ಸಾವಿರ ಒಳಗಡೆ ಓಡೈತೆ ರೀ ರನ್ನಿಂಗು?
ಹಾಂ.
ಮೀಟ್ರ್ ಚಲ್ತಿನೇ ಐತ್ರಿ ಸರ್ ಇನ್ನೂವರೆಗೂ?
ಹಾಂ, ಮೀಟ್ರ್ ರನ್ನಿಂಗ್ ಇದೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನು ಐದು ಟೈರ್ ಐತ್ರಿ?
ಎಲ್ಲ ಹೊಸ ಟೈರ್ ಸರ್, ನಾಲ್ಕು ಚೆನ್ನಾಗಿದೆ. ಈಗ ರೀಸೆಂಟಾಗಿ ಎರಡು ತಿಂಗ್ಳು ಮೂರು ತಿಂಗ್ಳು ಮುಂಚೆ ಕಾರ್ ರೆಡಿ ಮಾಡಿದ್ದೀನಿ, ಎಫ್ ಸಿ ಎಲ್ಲ ಮಾಡಿಸಿದೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಟೈರು ಹೊಸದಿದೆ.
ನಾಲ್ಕು ಟೈರು ಹೊಸ ಹಾಕ್ಸಿದ್ರೆ ಸ್ಟೆಪ್ನಿ ಸರ್?
ಸ್ಟೆಪ್ನಿ ಹಳೇದು.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರ ತಾವು?
ಇಂಜಿನ್ ಎಲ್ಲ ಚೆನ್ನಾಗಿದೆ, ವೈಟ್ ಬಾಡಿ, ಜಾಸ್ತಿ ರಫ್ ಯೂಸ್ ಇಲ್ಲ.
ಹ್ಞೂ ಹ್ಞೂ
ಗಾಡಿ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
Okay sir, engine M P F I engine ಇದು ಸಿವಿಲ್ ಇಂಜನ್ ಇರುವಂಥದ್ದು?
ಹ್ಞೂ.
ಓಕೆ, ಇನ್ನೂವರೆಗೂ ಕೆಲಸಕ್ಕೇನು ಬಂದಿಲ್ಲ ರೀ?
ಇಲ್ಲ ಸರ್, ಏನು ಬಂದಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಏನೂ ಇಲ್ಲ ರೀ ಸರ್ ಪ್ರಾಬ್ಲಮ್ಮು?
ಇಲ್ಲ. ಅದು ಇಲ್ಲ, ಗಾಡಿ ಆಕ್ಸಿಡೆಂಟ್ ಗೀಕ್ಸಿಡೆಂಟ್ ಏನು ಮಾಡೇ ಇಲ್ಲ.
ಹ್ಞೂ ಹ್ಞೂ
ಮಾಮೂಲಿ ನಮ್ಮದು ಪಾರ್ಕಿಂಗ್ ಒಳಗಡೆ ನಿಲ್ಸಿರ್ತೀನಿ ಕಾರ್ನ.
ಹ್ಞೂ ಹ್ಞೂ
ಈ ಟೂ ವೀಲರು ಚಿಕ್ಕ ಪುಟ್ಟ ಈ ಮಕ್ಳುಗಳು ಸ್ವಲ್ಪ ಈ ಸ್ಕ್ರಾಚಸ್ ಥರ ಗೀಚಿರೋದು, ಅದು ಬಿಟ್ಟರೆ ಬೇರೆ ಇನ್ನೇನು ಅಂತ ಟಚ್ ಆಗಿ ಆಕ್ಸಿಡೆಂಟ್ ಮಾಡಿ ರೀಪೇಂಟು ಅದೆಲ್ಲ ಏನಿಲ್ಲ.
ಹಾಂ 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 ಓಕೆ, ಮೇಜರಾಗಿ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಬೇಜಾರು ಏನಿಲ್ಲ.
ಓಕೆ ಸರ್, ಫೈವ್ ಸೀಟ್ರ್ ಐತ್ರಿ sir, seven plus one eight seater ಐತ್ರಿ ಇದು vehicle?
Eight seater.
Okay, L P G ಏನಾದರೂ ಫಿಟ್ನೆಸ್ ಮಾಡಿಸಿದ್ರಾ ಏನು ಪ್ಯೂರ್ ಬಂದ್ಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಇಲ್ಲ ಸರ್, ಪೆಟ್ರೋಲು, ಸ್ಟಾರ್ಟಿಂಗಿಂದ ಪೆಟ್ರೋಲಲ್ಲೇ ಇದೆ.
ಓಕೆ, ಏನು ಕೊಡ್ತೈತೆ ರೀ ಮೈಲೇಜು?
ಸರ್, ಪೆಟ್ರೋಲು ಒಂದು ಹದಿನೈದರ ಮೇಲೆ ಬರ್ತಾ ಇದೆ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಬಂಪರು ಸೈಡು ಮತ್ತು ಮುಂದೆ ಬಂಪರ್ ಹಾಕ್ಸಿದ್ದೀನಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸಿಸ್ಟಮ್ ಒಂದಿದೆ.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹಾಂ, ಅದೊಂದಿದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ತಾವು?
ಎಲ್ಲ ರನ್ನಿಂಗ್ ಇದೆ ಸರ್, ಎರಡು ಸಾವಿರದ ಮೂವತ್ತರ ತನಕ ಇದೆ F C.
ಅಂದರೆ Okay, insurance?
Insurance ಒನ್ ಇಯರ್, ಈಗ ತ್ರೀ ಮಂತ್ ಬ್ಯಾಕ್ ಮಾಡಿದ್ದು.
ಓಕೆ, ಇನ್ನು ಒಂಬತ್ತು ತಿಂಗಳ ತನಕ ಸಿಗ್ತೈತೆ ರೀ ಅವ್ರಿಗೆ.
ಹಾಂ, ನೆಕ್ಸ್ಟು ಎಂಟನೇ ತಿಂಗಳು, ಒಂಬತ್ತನೇ ತಿಂಗಳು ತನಕ ಸಿಗುತ್ತೆ.
ಓಕೆ, ನಿಮ್ಮ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಏನು ಅವಶ್ಯಕತೆ ಇಲ್ಲ ರೀ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು. ಯಾಕಂದ್ರೆ ತಾವು ಕೂಡ Single Owner ಇರೋದರಿಂದ.
ಹೌದು ಸರ್.
ಓಕೆ, ರೇರು ಈ ಥರ ಗಾಡಿ ಸಿಗೋದು ಕಷ್ಟ ಆಗುತ್ತೆ. ಯಾಕಂತಂದರೆ ಸಿ ಎರಡು ಸಾವಿರದ ಹತ್ತು ಮಾಡಲು ಸಿಂಗಲ್ ಓನರಲ್ಲಿ ಇದ್ದೀರಿ ಅಂತಂದರೆ ತಾವು ಈ ಥರ ಗಾಡಿ ಸಿಗೋದು ತುಂಬ ಸ್ವಲ್ಪ ರೇರ್ ಅಂತ ಅನ್ಕೋಬೋದು.
ಹೌದು.
ಹ್ಞೂ.
ಹೌದು.
ಓಕೆ.
ಜಾಸ್ತಿ ರನ್ನಿಂಗ್ ಮಾಡಿಲ್ಲ ಗಾಡಿ. ಪಾರ್ಕಿಂಗ್ ಇದೆ ನಮ್ಮ ಮನೇಲಿ.
ಹ್ಞೂ ಹ್ಞೂ
ಒಳಗಡೆ ಪಾರ್ಕಿಂಗ್ ಒಳಗಡೆ ಹಾಕಿ, ಬಿಸಿಲು ಇಲ್ಲ, ಮನೆ ಒಳಗಡೆ ನೆರಳಲ್ಲಿ ಪಾರ್ಕಿಂಗಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಈ ಹೊಸ ಕಾರ್ ತಗೊಂಡ್ಮೇಲೆ ಅದು ಓಡ್ಸೋರು ಇಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ನಿಲ್ಸ್ಕೊಬಾರ್ದು ಅಂತ ಕೊಡ್ತಾ ಇದ್ದೀನಿ ಅಷ್ಟೇ.
ಓಹೋ, ಓಕೆ, ತಮ್ಮದು ಮತ್ತೊಂದು ಕಾರ್ ಇರೋದ್ರಿಂದ ಹೊಸ ಕಾರು ಈ ಗಾಡಿ ನೀವು ಪಾರ್ಕಿಂಗಲ್ಲಿ ಅಲ್ಲೇ ನಿಲ್ಸಿದ್ದೀರ ಗಾಡಿನ.
ಹಾಂ. ಸ್ವಲ್ಪ ನಮಗೆ ಪಾರ್ಕಿಂಗಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಗಾಡಿ ತೆಗಿಯುವಾಗ ಯಾರೂ ಓಡಿಸಲ್ಲ. ಈ ಗಾಡಿ ಇವಾಗ ಜಾಸ್ತಿ ರನ್ ಆಗ್ತಾಯಿದೆ, ಹೊಸ ಕಾರು.
ಹ್ಞೂ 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 ಹ್ಞೂ
ಯೆಲ್ಲೋ ಬೋರ್ಡ್ ಕಾರ್ ಹಾಕಿದ್ದೀನಿ ನಾನು. ಅದರಿಂದ ಇವಾಗ ಅದು ಓಡ್ಸೋರು ಯಾರೂ ಇಲ್ಲ ಅಂತ ಸೇಲ್ ಮಾಡ್ತಾ ಅಷ್ಟೇ.
ಓಕೆ ಸರ್, ಈ ಗಾಡಿಗೆ ಏನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ್, ನಾನು ಟೂ ಲ್ಯಾಕ್ಸ್ ಹೇಳ್ತಾ ಇದ್ದೀನಿ ಸರ್.
ಎರಡು ಲಕ್ಷ ಹೇಳತ್ತೀರಿ?
ಹಾಂ.
ಓಕೆ, ಮಾಡಲ್ಲು ಎರಡು ಸಾವಿರದ ಹತ್ತು ರೀ, ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತಾರೆ ಸರ್.
ಎರಡು ಸಾವಿರದ ಹತ್ತು.
ಎರಡು ಲಕ್ಷ ಹೇಳಕತ್ತೀರಲ್ಲ, ಇದರಲ್ಲಿ ಏನು ಮಾಡಿಕೊಡ್ತೀರಿ ನೆಗೆಶ್ಬಲ್ಲು?
ಹೌದು. ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್, ಬರಲಿ, ಕೂತ್ಕೊಂಡು ಗಾಡಿ ನೋಡಲಿ, ಓಕೆ ಆಗಿ ಮಾತಾಡಿದ್ರೆ ನೆಗೋಷಿಯಬಲ್ ಏನೋ ಹಿಂದೆ ಮುಂದೆ ಮಾಡೋಣ.
ಅಂದರೆ ಒಂದು ರೇಟ್ ಆದರೂ ಏನು ಮಾಡಿಕೊಡ್ತೀರಾ ಅಂತ?
ಒಂದು ಐದು ಹತ್ತು ಸಾವಿರ, ಇಲ್ಲ ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಐದು ಸಾವಿರ ಎಕ್ಸ್ಟ್ರಾನೇ ಮಾಡಿಕೊಡ್ತೀನಿ.
ಓಕೆ, ಎಕ್ಸಾಕ್ಟ್ ರೇಟು ಒಂದು ಎಂಬತ್ತರ ತನಕ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ.
ಓಕೆ ಸರ್, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಯಾಕಂದರೆ ಮಾಡಲ್ಲು ಹಳೇದಾದರೂ ಕೂಡ ತಾವು Single Owner ಇದ್ದೀರಾ, ಅದು ಅದು ಓಕೆ. ಯಾಕಂದರೆ ರೇಟ್ದಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಮಾಡಿ ಕೊಡೋ ಪ್ರಯತ್ನನೇ ಮಾಡಿ ಸರ್, ಓಕೆನಾ?
ಹಾಂ. ಅಲ್ಲ, ನಿಮ್ಮ ಕಡೆ ಬಂದರೆ ನೋಡಿ ಮಾಡಿ ಮಾಡೋಣ, ಹೆಚ್ಚು ಕಮ್ಮಿ ಮಾಡೋಣ.
ಹ್ಞೂ ಹ್ಞೂ ಅದೇ ಸರ್.
ಅದರಲ್ಲೇನಿಲ್ಲ.
ಓಕೆ ಸರ್, ಓಕೆ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ನಮ್ಮ ಕಡೆಯಿಂದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಓಕೆ.
ಹ್ಞೂ.
ಆಯ್ತು ಸರ್, ಮಾಡಿಕೊಡೋಣ ಸರ್, ಅದಕ್ಕೇನಿಲ್ಲ.
ಓಕೆ, ಗಾಡಿ ಇರುವಂಥ Location?
ಹಾಂ.
ಗಾಡಿ ಇರುವಂಥ Location?
ಕಳಿಸಿ ಸರ್. Location ನಮ್ಮದು ಪೀಣ್ಯ ಸೆಕೆಂಡ್ ಸ್ಟೇಜ್, ಲಗ್ಗೆರೆ ಬರುತ್ತೆ.
ಬೆಂಗಳೂರಾ?
ಬೆಂಗಳೂರು ಲಗ್ಗೆರೇಲಿದೆ ಕಾರು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank
ಮಾಡಿಕೊಡ್ತೀನಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಬೇಕಿದ್ರೆ ಮಾಡಿಕೊಡೋಣ.
okay, thank you sir.
Thank you.